ಕೇಂದ್ರ ಗೃಹ ಸಚಿವ ಅಮಿತ್ ಷಾ ಸಮ್ಮುಖದಲ್ಲಿ ಇಂದು ದೆಹಲಿಯಲ್ಲಿ ಕೇಂದ್ರ ಮತ್ತು ತ್ರಿಪುರ ಸರ್ಕಾರ National Liberation Front of Tripura ಮತ್ತು ಆಲ್ ತ್ರಿಪುರಾ ಟೈಗರ್ ಫೋರ್ಸ್ ನಡುವೆ ಶಾಂತಿ ಸುವ್ಯವಸ್ಥೆ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ತ್ರಿಪುರಾ ಮುಖ್ಯಮಂತ್ರಿ ಮಾಣಿಕ್ ಸಹಾ ಮತ್ತು ಗೃಹ ಸಚಿವಾಲಯದ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ये सीधी तस्वीरें आप
लेफ्ट साइड पर बैठे हुए भारत सरकार के गृह सचिव श्री मोहन जी, सूचना ब्यूरो के निर्देशक
ಬಳಿಕ ಅಮಿತ್ ಷಾ, ಉಗ್ರವಾದ, ಹಿಂಸಾಚಾರ ಮತ್ತು ಸಂಘರ್ಷದಿಂದ ಮುಕ್ತವಾಗಿದ್ದು ಶಾಂತಿ ಸುವ್ಯವಸ್ಥೆಗೆ ಕೇಂದ್ರ ಸರ್ಕಾರ ಅವಿರತವಾಗಿ ಶ್ರಮಿಸುತ್ತಿದೆ. ಈಶಾನ್ಯದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಕೇಂದ್ರವು 12 ಪ್ರಮುಖ ಒಪ್ಪಂದಗಳಿಗೆ ಸಹಿ ಹಾಕಿದೆ.
एडिशनल सेक्रेटरी north east Shri Girish Patel ji, हमारे शांति वार्ताकार
ಅವುಗಳಲ್ಲಿ 3 ಒಪ್ಪಂದಗಳು ತ್ರಿಪುರಕ್ಕೆ ಸಂಬಂಧಿಸಿವೆ. ಪ್ರಧಾನಿ narendra modi ಸರ್ಕಾರವು ಹಲವಾರು ಒಪ್ಪಂದಗಳಿಗೆ ಸಹಿ ಹಾಕಿದ್ದರಿಂದ ಸುಮಾರು 10,000 ಜನರು ಶಸ್ತ್ರಾಸ್ತ್ರಗಳನ್ನು ತ್ಯಜಿಸಿ ಮುಖ್ಯವಾಹಿನಿಗೆ ಸೇರಿದ್ದಾರೆ ಎಂದು ಹೇಳಿದರು.
उपस्थित और NLFT और ATTF के सभी प्रतिनिधि पदाधिकारी।
ಪ್ರಧಾನಿ narendra modi ಅವರು ದೆಹಲಿ ಮತ್ತು ಈಶಾನ್ಯ ರಾಜ್ಯಗಳ ನಡುವೆ ಇದ್ದ ಅಂತರವನ್ನು ಕಡಿಮೆ ಮಾಡಿದ್ದಾರೆ.
आज हम सबके लिए बहुत आनंद का विषय है। 35 साल से जो द्वंद्व चल रहा था इस के बाद, वो आज आप सभी ने होकर वापिस और समग्र त्रिपुरा के विकास के लिए
ಈಶಾನ್ಯ ರಾಜ್ಯಗಳ ವಿಕಾಸ ಸಂಕಲ್ಪ ಇಂದು ಸಾಕಾರಗೊಂಡಿದೆ. ಶರಣಾಗತಿ ಹೊಂದಿರುವವರು ಇಂದು ಮುಖ್ಯವಾಹಿನಿಗೆ ಬಂದಿದ್ದು ಕುಟುಂಬದ ಜೊತೆಗೆ ಜನಸಾಮಾನ್ಯರಂತೆ ವಾಸಿಸುತ್ತಿದ್ದಾರೆ ಎಂದರು. ಆದಿವಾಸಿ ಸಮುದಾಯಗಳ ಕಲ್ಯಾಣಕ್ಕಾಗಿ ನೂರಾರು ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಮೀಸಲು ಇರಿಸಿದ್ದು, ಇಡೀ ದೇಶದಲ್ಲಿ ಶಾಂತಿಯ ಮಂತ್ರವನ್ನು ಜಪಿಸುವುದು ಕೇಂದ್ರದ ಉದ್ದೇಶವಾಗಿದೆ ಎಂದರು.
जब से मोदी जी देश के प्रधानमंत्री बने तब से शांति के माध्यम से सक्षम और विकसित नॉर्थ ईस्ट की कल्पना उन्होंने देश के सामने रखी है। और नॉर्थ ईस्ट के लोगों और दिल्ली के बीच में एक बड़ा फासला था। ये फासला उन्होंने एक प्रकार से रोड, रेल और विमानों से जोड़कर तो दूर किया ही किया, परंतु साथ में दिलों का फासला भी दूर करने का काम हमारे प्रधानमंत्री जी ने किया है। अष्टलक्ष्मी कंसेप्ट और पूर्वोदय, ये दोनों को मिल मिलाकर पूरे नॉर्थ ईस्ट का, त्रिपुरा समेत नॉर्थ ईस्ट का विकास का एक संकल्प जो भारत सरकार ने लिया है, उसमें आज एक बहुत बड़े माइलस्टोन को पार करने में हम आज सफल हुए हैं।
ये सीधी तस्वीरें आप
ಶಸ್ತ್ರಾಸ್ತ್ರ ತ್ಯಜಿಸಿ ಮುಖ್ಯ ವಾಹಿನಿಗೆ ಬಂದ ಸದಸ್ಯರು ಇದೇ ವೇಳೆ ಸಚಿವ ಅಮಿತ್ ಷಾ ಅವರನ್ನು ಸನ್ಮಾನಿಸಿದರು.
मंत्री अमित शाह की मौजूदगी में केंद्र सरकार, त्रिपुरा सरकार, National Liberation Front of Tripura यानी NLFT और ऑल त्रिपुरा टाइगर फोर्स यानी ATTF के प्रतिनिधियों के बीच।